ಅಳಬೇಡ, ಅಳ್ತಿದೀಯಾ? ಈ ಕಣ್ಣೀರನ್ನ ಯಾರು ನೋಡ್ತಿಲ್ಲ ಅಂತ ನಿನ್ಗನ್ನಿಸ್ತಿದ್ಯಾ? ನೀನು ಮೌನವಾಗಿ ಕಷ್ಟವನ್ನು ಅನುಭವಿಸ್ತಿದೀಯಾ? ರಾತ್ರಿ ಒಬ್ಬನೇ ಇದ್ದಾಗ ಯಾಕೆ ನನಗೆ ಮಾತ್ರ ಕಷ್ಟ ಅಂತ ಕೇಳ್ಕೊಂಡಿದ್ದೀಯಾ? ಅಳ್ಬೇಡ, ಮೇಲೊಬ್ಬ ಇದ್ದಾನೆ. ನಿನ್ನ ಶಬ್ದ ಹೊರಬರುವುದಕ್ಕಿಂತ ಮೊದಲು ನಿನ್ನ ನೋವು ಆತನಿಗೆ ಅರ್ಥವಾಗಿರುತ್ತದೆ. ನಮ್ಮ ಜೀವನದಲ್ಲಿ ಸೋಲು, ತಿರಸ್ಕಾರ, ನಷ್ಟ, ಮೋಸ ಇವುಗಳೆಲ್ಲ ಬಂದಾಗ ನಾವು ಕುಸಿದು ಹೋಗ್ತೀವಿ. ಆದ್ರೆ ನೆನಪಿರಲಿ, ಬಲವಂತವಾಗಿ ಅಳಿಸೋ ದೇವರು ದುರ್ಬಲನನ್ನ ಸೃಷ್ಟಿ ಮಾಡಲ್ಲ. ನೀನು ಇವತ್ತು ಅಳ್ತಿದೀಯಾ ಅಂದ್ರೆ ಅದರ ಹಿಂದೆ ಒಂದು ಕಾರಣ ಇದೆ. ನೀನಿವತ್ತು ಕುಸಿದಿದ್ದೀಯಾ ಅಂದ್ರೆ ನಾಳೆ ಬಲಿಷ್ಠನಾಗೋ ತರಬೇತಿ ನಡೆಯುತ್ತಿದೆ ಅಂತ ಅರ್ಥ. ಬೀಜ ಭೂಮಿಯಲ್ಲಿ ಹೂತು ಹೋದಾಗ ಅದು ಅಳಲ್ಲ, ಅದು ಮರವಾಗೋ ತಯಾರಿ ಮಾಡ್ತಾ ಇರುತ್ತೆ. ನೀನು ಒಬ್ಬನೇ ಅಂತ ಅನಿಸ್ತಿದೀಯಾ? ಯಾರು ನಿನ್ನ ಮಾತು ಕೇಳ್ತಿಲ್ಲ ಅನಿಸ್ತಿದ್ಯಾ? ಸತ್ಯ ಏನಂದ್ರೆ, ನಿನ್ನನ್ನ ಜನರು ಬಿಟ್ಟಿರಬಹುದು, ಆದರೆ ದೇವರು ಬಿಡಲ್ಲ. ನೀನು ಸೋತಾಗಲೇ ಆತನ ಕಣ್ಣು ನಿನ್ನ ಮೇಲಿರುತ್ತೆ. ನೀನು ಕೈ ಬಿಡೋ ಕ್ಷಣದಲ್ಲಿ ಆತನ ಕೈ ನಿನ್ನನ್ನ ಹಿಡಿಯೋಕೆ, ನಿನ್ನನ್ನ ಮುನ್ನಡೆಸೋಕೆ ಕಾಯ್ತಾ ಇರುತ್ತೆ. ಎಲ್ಲ ಬಾಗಿಲುಗಳು ಮುಚ್ಚಿದಾಗ ಒಂದು ಬಾಗಿಲು ಮಾತ್ರ ತೆರೆದುಕೊಳ್ಳುತ್ತೆ, ಅದು ನಂಬಿಕೆಯ ಬಾಗಿಲು. ಈ ಕಷ್ಟ ಶಾಶ್ವತ ಅಲ್ಲ. ಇವತ್ತು ಇರುವ ನೋವು ನಾಳೆಯ ಕಥೆಯ ಒಂದು ಅಧ್ಯಾಯ ಅಷ್ಟೆ, ಪೂರ್ಣ ಕಥೆ ಅಲ್ಲ. ನಿನ್ನ ಜೀವನದಲ್ಲಿ ಬಿರುಗಾಳಿ ಬಂದಿದೆ ಅಂದ್ರೆ ಅದರ ಅರ್ಥ ನಿನ್ನ ದಾರಿ ತಪ್ಪಿದೆ ಅಂತಲ್ಲ, ನಿನ್ನ ಗುರಿ ದೊಡ್ಡದಾಗಿದೆ ಅಂತ ಅರ್ಥ. ಮಳೆ ಇಲ್ಲದೆ ಆಕಾಶಕ್ಕೆ ಮೌಲ್ಯ ಇರಲ್ಲ, ಕಷ್ಟವಿಲ್ಲದೆ ಜಯಕ್ಕೆ ಅರ್ಥ ಸಿಗಲ್ಲ. ಹೀಗಾಗಿ ಕೇಳು, ಅಳಬೇಡ, ಕೈ ಬಿಡಬೇಡ, ಕುಸಿದು ಹೋಗ್ಬೇಡ, ನಿನ್ನನ್ನು ನೀನೇ ಕಡಿಮೆ ಅಂತ ಅನ್ಕೋಬೇಡ, ಆ ತೀರ್ಮಾನ ಮಾಡಬೇಡ. ಮೇಲೊಬ್ಬ ಇದ್ದಾನೆ, ನಿನ್ನ ಸಮಯವನ್ನು ಆತನೇ ನಿರ್ಧರಿಸುತ್ತಾನೆ, ನಿನ್ನ ಜಯವನ್ನು ಆತನೇ ಬರೆಯುತ್ತಾನೆ. ಇವತ್ತು ನೀನು ಮೌನವಾಗಿ ಸಹಿಸಿರಬಹುದು, ಆದರೆ ನಾಳೆ ನಿನ್ನ ಮೌನವೇ ಶಕ್ತಿಯಾಗುತ್ತದೆ. ನಂಬಿಕೆ ಇಟ್ಟು ನಡೆ, ಸಮಯ ಎಲ್ಲವನ್ನ ಸರಿ ಮಾಡುತ್ತದೆ.
ಇದೇ ತರಹದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನುಭವಗಳನ್ನು ಕಮೆಂಟ್ ಮಾಡಿ.